ಬ್ರಹ್ಮ ಏವತಿಯರು ಗಂಡ ಹೆಂಡಿರು. ನೋಡು,
ಬ್ರಹ್ಮ ಸರಸ್ವತಿಯರು ಗಂಡ ಹೆಂಡೆರು. ಮತ್ಸ್ಯ ಪುರಾಣ ಭಾಗ ಒಂದ ಪುಟ ಪೇಜ್ ನಾಲ್ಕುನೂರ ಹದಿನೇಳು.
ಹೌದಾ ಕಟ್ಟಿ ಅದೊಂದು ಸಿಕ್ಕೈತೆ, ಅದೊಂದು ತುಂಬ್ರೋಗ ಎಲ್ಲ ಕೊಟ್ಬಿಟ್ಟು ಬಡ ಬಡ ಹೋಗ್ಲಿ.
ಏವತಿಯರು ಸರಸ್ವತಿಯರು ಗಂಡ ಹೆಂಡಿರು.
ಏವತಿಯರು ಅಡಕೆ ಮಾಡ್ಯಾರ.
ಹೌದು, ಏವತಿಯರು ಇಲ್ಲ ಬರಾಬರಿ.
ಬ್ರಹ್ಮ
ಮತ್ಸ್ಯ ಮತ್ಸ್ಯ ಮಹಾಪುರಾಣ ಭಾಗವಂದಲ ಈಚೆ ಕಡೆ ಹೊಳಸ್ರಿ. ಮತ್ಸ್ಯ ಮಹಾಪುರಾಣ ಪಂಡರನಾಚಾರ್ಯ ಕಲಗಲಿ ಭಾಗವಂದ. ನೀವು ಮೂರನೇ ಪ್ರಶ್ನೆ ಕಮಲಾದೇವಿ ಗಾಯನ ಸಂಘ ತಪ್ಸಿಯವ್ರು ಹಾಕಿದ್ದು ಮೂರನೇ ಪ್ರಶ್ನೆ ಕುಲ್ಲ ಆಗೈತೆ ಅಂತ ನಾವು ಒಪ್ಕೊಂಡಿವಿ.
ಹಲೋ ಹಲೋ. ಹೌದು ಹೌದು.
ಇದಕ್ಕೆ ನಿಮ್ಮ ಅನಿಸಿಕೆ ಏನದ, ಸರಿಯೋ ತಪ್ಪು ಹೇಳ್ಬೇಕು. ಈಗ ನೀವು ಮಾಡಿದಂಥ ಪ್ರಶ್ನೆ ಈ ಪುರಾಣದಾಗ ನೋಡಿದ್ರೆ ಅದಕ್ಕೆ ಅದಕ್ಕೆ ಕಾಮೆಂಟ್ ಆಗುತ್ತದ. ಸರಿ ಸರಿ ಅದ.
ಹೌದಾ?
ಎಲ್ಲರೂ ಚಪ್ಪಳಿ, ಜೋರಾದ ಚಪ್ಪಳಿ ಬರಲಿ.
ಹೌದು ಹೌದು, ಎಲ್ಲ ಕುಲ ಬೆಳಗಾವಿ ಜಿಲ್ಲಾ ಅಂತ ಇದೆ. ಅವನೊಂದು ತೊಂಬರ ಬೆಲ್ಲ ಅವನಸ ಹೊಡೆದು ಬಿಟ್ಟು ಬಡ ಬಡ ಎಲ್ಲ ಕುಲ ಬೆಳಗಾವಿ ಜಿಲ್ಲಾ ಆಗ್ಬೇಕು.
ಇರ್ಲಿ.
ಹೌದು ಹೌದು.
ಯಾಕಂದ್ರೆ ಟೈಮಿಂಗ್ ಐತಮ್ಮ, ಅವರು ಶಾಣೆ ಅರ್ದಾರ.
ಏ ಇರ್ಲಪ್ಪ.
ಯಾಕಂದ್ರೆ ಆಚೆ ಕಡೆ ಮಾತಾಡಕ್ಕೆ ಬಂದ ಮಾಸ್ತರ ಗಾಯಕರು ಅವ್ರೇನು ಹಗರಲ್ಲ.
ಏ ಬಾರಿದಾರಲ್ಲ, ಬಾರಿ ಮಾತಾಡ.
ಹೌದಲ್ಲ, ಅವರು ಹದಿನಾಲ್ಕು ಪುರಾಣ ಓದ್ಕೊಂಡಂತ ಪಂಡಿತರದಾರ.
ಹೌದಾ?
ಆ ದೊಡ್ಡ ಗುರುವಿನ ಶಿಷ್ಯ ಮಕ್ಳು ಅದಾರ ತಮ್ಮ, ಅವರೊಟ್ಟ ನಾವೇನು ಓದ್ಕೊಂಡವ್ರಲ್ಲ.
ಹೌದೌದು, ಅದ್ನಾನಿ ಬಾಲಕರ್ ನಾವು.
ಹೌದಲ್ಲ? ಇವತ್ತಿನ ದಿವ ಹಾ ಇವತ್ತಿನ ದಿವಸ ಹೆಂಗೈತಪ್ಪ ಅಂತ ಕೇಳಿದ್ರೆ ನಾವೊಂದು ಮಾತು ಹೇಳಿದ್ದು ಅವ್ರನ್ನ.
ಹೌದು ಹೌದು. ಇಲ್ಲ.
ಹಾ ಅದಕ್ಕೆ ಹೆಂಗಪ್ಪ ಅಂತ ಕೇಳಿದ್ರೆ ಇನ್ನೊಂದು ಮಾತು ಹೇಳಿದ್ರು ಅವರು.
ಹೌದು ಹೌದು. ಹೆಂಗ್ರಿ ಮಾಸ್ತರು? ಏನತ್ತ?
ಹೌದಲ್ಲ?
ಹಾ
ಆ ಪ್ರಕೃತಿದ ಕೊಡೋನು ಮತ್ತು ಪ್ರಧಾನ ಅಂದ್ರೆ ಏನಂತ ಕೇಳಿದೆ ಅಂದ್ರೆ ಅದ್ರ ಸುದ್ದಿ ಬೇರೆ ಐತತ್ತ.
ಹೌದಾ? ಏ
ಒಂದು ಮಾತು ಕೇಳ್ತೀನಿ ಕೇಳಿ ಮಸ್ತ ನಿಂಗ. ಒಟ್ಟ ಪ್ರಧಾನ ಅಂದ್ರೆ ಬ್ರಹ್ಮ ಅಂತ ಕೊಡ್ತಾನ ನೋಡಿ, ಇದಕ್ಕೆ ಹೆಂಗ ಒಟ್ಟ ನೀನು ಹಾಡಿದಿಲ್ಲ.
ಇದಕ್ಕೇನ್ ಮಾಡ್ತಿ? ಜಾಡ್ಸ.
ಪ್ರಧಾನ ಅಂದ್ರೆ ಬ್ರಹ್ಮ ಅಂತ ಕೊಡ್ತಾನ, ಒಟ್ಟ ಪ್ರಕೃತಿ ಅಂದ್ರೆ ಗಂಡಸತ್ ಕೊಡ್ತಾನ ನೋಡ.
ಹೌದಾ? ಹೌದು, ಇನ್ನೇನ್ ಮಾಡಕ್ಕಿನ್ನ?
ಪ್ರಕೃತಿ ಅಂದ್ರೆ ಪುರುಷ, ಪ್ರಧಾನ ಅಂದ್ರೆ ಗಂಡ.
ಹೌದು. ಜಾಡ್ಸ.
ಮತ್ತ ಇದಕ್ಕೇನತ್ತೀರಿ?
ಹಡಿ ಒಂಬತ್ತ,
ಹೌದಲ್ಲ?
ಹಡಿ ಒಂಬತ್ತಿನ.
ಹೆಂಗ ಕುರ್ಸಾಲ ಆಗಬಾರ್ದು.
ಓ ಬರೋಬರ್.
ಹೌದಲ್ಲ? ನೋಡು, ಪ್ರಧಾನ ಪ್ರಕೃತಿ ಹಿಡಿದಿ ಮಾಸ್ತರ, ನಿಂಗೇನು ಬ್ಯಾಡ ಅನ್ನೋದು. ನೀ ಹಾಡಿದ ಮಾರ್ಕಂಡ ಪುರಾಣ ಬಾ ಎಡ ಐದ್ ಐದ್ನೂರ ಎಪ್ಪತ್ತೆರಡನೇ ಪುರದಾಗ ಹಾಡಿದಿರಿ.
ಓ ಹೌದು ಹೌದು.
ಹೌದಲ್ಲ? ನೋಡು, ಆ ಪ್ರಧಾನ ಪ್ರಕೃತಿಯಿಂದ ಮುಂದೆ ಯಾರು ಹುಟ್ಟ್ಯಾರೋ ಏನಿಲ್ಲೋ
ಏನತ್ತ ಮುಂದೆ ಹುಟ್ಟ್ಯಾರೋ ಅಥವಾ ಇಲ್ಲೋ?
ನೋಡು. ಈಶ್ವರನಿಂದ ಬ್ರಹ್ಮ ವಿಷ್ಣು ಮಹೇಶ್ವರ ಮೂರು ಮಂದಿ ಹುಟ್ಟಿಸಿ ಈಗ ಬ್ರಹ್ಮನಿಂದ ನಮ್ಮ ಹುಡುಗ ಏನು ಮಾಡ್ಯಾನ?
ಏನ್ ಮಾಡ್ಯಾನು?
ಹೌದಲ್ಲ?
ಹೌದು ಹೌದು.
ಬ್ರಹ್ಮನಿಂದ ಇಪ್ಪತ್ತೊಂದು ಅವತಾರ ಹಾಡಿದ್ದೇನ. ಹೌದಲ್ಲ? ಹಾ, ಹತ್ತೊಂಬತ್ತು ಸೃಷ್ಟಿ ಬ್ರಹ್ಮನಿಂದ ಹತ್ತೊಂಬತ್ತು ಸೃಷ್ಟಿ ಪದ್ಯ ಹಾಡಿದ್ವು ನಾವು.
ಹಾಡಿದಿಲ್ಲ.
ನೋಡು, ಸೀರಿಯಲ್ ವೈಸ್ ಮುಂದಿನ ಸಂಜೆಗೆ ಬಂದಾಗ ಕೂಡ್ಸಾಲ ಮಾಡಕ್ ಹೋಗ್ಬೇಡ್ರಿ.
ಒಟ್ ಏ ಹಿಂಗ ಹೇಳು.
ಹೌದಲು? ಆ ಪ್ರಕೃತಿ ಏನೈತ್ಲ, ಪ್ರಕೃತಿ ಶಬ್ದ ನಿಜವಾದ ಹೆಣ್ಣಂದ್ರ ಪ್ರಕೃತಿ ಅಂತ ಹೇಳ್ತೀರಿ, ಮತ್ತ ಉಳ್ಕಾದವ್ರು ನಿಜವಾದ ಹೆಂಗಸರಲ್ಲ ನವ್ರ?
ಹೆಣ್ಣು ಜಲ್. ಹೌದು ಹೌದಾ. ಅವ್ರು ಎಲ್ಲಿ ಹೋದ್ರ ಅವ್ರ ಪಾಪ ಅವ್ರ ಅಟ್ಟ ಹೆಂಗಸ್ರ.
ಹಾ, ಪಾರ್ವತಿ, ಲಕ್ಷ್ಮಿ, ಸರಸ್ವತಿ ಇವ್ರು ನಿಜವಾದ ಹೆಂಗಸರನ ಅಲ್ಲ?
ಹಾ ಅಲ್ಲತ್ತ.
ಹೌದಲು?
ಹೌದೌದು, ಹಂಗ ಮಾಡ್ಬೇಡ್ರಿ, ಪೀಡ್ಸ್ ಬಂದವ್ರಗತೆ.
ಹಂಗ ಕುಡ್ಸಾಲ ಮಾಡಕ್ ಹೋಗ್ಬೇಡ್ರಿ. ಹೌದಲು? ಅದಕ್ಕೆ ಯಾಕಪ್ಪ ಅಂತ ಕೇಳಿದ್ರ, ಮಾಡ್ಕೊಂಡಂತ ಗಂಡ ಅಂದ್ರೆ ದೇವ್ರ ದಂಗಣ ಮೊದಲೇ ಹೇಳಿದು.
ಯಾಕ ಮೊದಲ ಹೇಳುದಿಲ್ಲ.
ಹೌದಲು?
ಹ್ಮ್
ಹುಟ್ಟಿದ ಮನಿ ಬಿಟ್ಟು ಕೊಟ್ಟ ಮನೆಗೆ ನೀ ಬಂದು ಬಳಗ ಅಣ್ಣ ತಮ್ಮ ಆಸ್ತಿ ಎಲ್ಲ ಬಿಟ್ಟ ಗಂಡನ ಮನೆಗೆ ಜನ್ಮ ಮಾಡಕ್ ಬರೋ ಟೈಮ್ದಾಗ ನಿಮ್ಮವ್ವ ನಿನಗೆ ಬುದ್ಧಿ ಮಾತು ಹೇಳಿ ಕಳ್ಸ್ಯಾಳ.
ಹೌದು ಹೌದು. ಏನತ್ತ ಮಾಮನ ಕೂಡ ಚಂದ ಇರತ್ತ.
ಹಾ, ಪಾರ್ವತ ದೇವಿ ಸ್ವತಃ ಪಾರ್ವತಿ ದೇವಿ ಅವು ಯಾರ? ಮೇನಾದೇವಿ.
ಹೌದು ಹೌದು.
ಪಾರ್ವತಿ ದೇವಿಗೆ ಮೇನಾದೇವಿ ಏನು ಬುದ್ಧಿ ಹೇಳಿ ಕಳ್ಸ್ಯಾಳು?
ಏನತ್ತ
ಗಂಡ ಹುಚ್ಚ ಇರ್ಲಿ, ಹುಳಕ ಇರ್ಲಿ, ಕುಡುಕ ಇರ್ಲಿ, ಕರ್ಗ ಇರ್ಲಿ, ಉದ್ದಗ ಇರ್ಲಿ, ಬೆಳ್ಳಗ ಇರ್ಲಿ, ಒಟ್ಟ ಶ್ರೀಮಂತ ಇರ್ಲಿ, ಬಡವ ಇರ್ಲಿ, ಒಟ್ಟ ಗಂಡಸ ಆಗಿರ್ಲಿ, ನಪುಸಕ ಆಗಿರ್ಲಿ, ಹೌದಲ್ಲ?
ಒಗದಿ ಕರ್ಗ ಇರ್ಲಿ, ಒಟ್ಟ ಹಿಂಗ ಇರುವಲ್ಲಕ್ಕವ. ಹೌದು ಹೌದು.
ಒಟ್ಟ ಗಂಡ ಅಂದ್ರ ದೇವ್ರ ತಿಳ್ಕೊಂಡ್ ನಡಿಬೇಕ.
ಹೇಳ್ತೀರಿ ನಾ ಬಳೆ.
ಅವ ಊಟ ಮಾಡಿದ ಮೇಲೆ ಊಟ ಮಾಡ್ಬೇಕ, ಅವ ಎಳುಕಿತ್ತ ಮೊದಲು ಹೇಳ್ಬೇಕ.
ಹೌದು ಹೌದು.
ಸಿಟ್ಟಿಗೆ ಎದ್ದಿ ಅಡ್ಡ ಬಡದ್ರ
ಎರಡು ಗುಂಬಿರು ಗುಮ್ಸ್ಕೋಬೇಕು.
ಹಾ ಹಿಂಗ ಪುರಾಣದಾಗ ಬರ್ತಾರ.
ರಾಮನ್ ಕೇಳೋಣಪ್ಪ,
ಬ್ರಹ್ಮ ಪುರಾಣ ಭಾಗ ಒಂದ ಬೇಕಾದ್ರೆ ಕಮಿಟಿ ಗುರುಗಳ ಕೈಯಾಗ ನಾ ಬುಕ್ಕ ಕೊಡಕ್ ರೆಡಿ ಅದನ.
ದೊಡ್ಡ ಆಳೈತಿ, ಒಂದ್ ಒಂದ್ ಗುಂಬಿರಿ ಹೇಳಕ್ಕಿಲ್ಲ.
ಹೌದಲ್ಲ? ನೋಡು, ನಿಮ್ಮವ್ವ ನಿನಗ ಹಿಂಗ ಬುದ್ಧಿ ಮಾತು ಹೇಳಿ ಕಳ್ಸ್ಯಾಳ.
ಹಾ ಹೇಳ್ ಕಳ್ಸಾಳ.
ಹಂಗೇನಾರ ನಮ್ಮ ಅಪ್ಪ ಹೆಂಡತಿ ಮಾತು ಕೇಳು, ಹೆಂಡತಿ ಹೇಳ್ದಂಗ ಕೇಳು ನಮ್ಮ ಅಪ್ಪ ನನಗೆ ಹೇಳ್ಯಾನ.
ಹಾ ಏ ಹೇಳಿಲ್ಲ.
ಹಂಗಿದ್ರೆ ನೀವು ವರದಿ ಗುರದಿ ತಗೊಂಬ.
ಹೌದು ಹೌದು ಹೌದು.
ಹೌದಲ್ಲ? ತಾಯಿ ಹೆಚ್ಚ ಹೆಣ್ಣು ಹೆಚ್ಚತ್ತ ಮಾಡಿ ಹಾಡಕ್ ಬಂದಿ.
ಬಂದಳ
ನೋಡು, ಜಗತ್ತಿನಾಗ ಗಂಡ ಹೆಚ್ಚ ಹಂಗೆ ಕೇಳ.
ಹೆಂಗ ಹೇಳಪ್ಪ?
ಹೌದಲ್ಲ?
ಹೌದು
ನೀ ಸಣ್ಣಾಗಿದ್ದಾಗ ನೀನ ನೀ ಸಣ್ಣದ ಸಣ್ಣಾಗಿದ್ದಾಗ ಯಾರು ಜೋಪಾನ ಮಾಡ್ತಾರೋ?
ಹೌದು ಹೌದು. ಯಾರು ಮಾಡ್ತಾರೋ?
ತಂದೆ ಜೋಪಾನ ಮಾಡ್ತಾನ.
ಹೌದಾ?
ಹಾ, ಮದುವೆ ಮಾಡ್ಕೊಂಡ್ಕೊನು ಯಾರು ಜೋಪಾನ ಮಾಡ್ತಾರೋ?
ಯಾರು ಮಾಡ್ತಾರೋ?
ಗಂಡ ಜೋಪಾನ ಮಾಡ್ತಾನ.
ಗಂಡ
ನೀ ಮುದಿಕ ಆದ್ಕುಣ ಯಾರು ಜೋಪಾನ ಮಾಡ್ತಾರೋ?
ಮಗ.
ಹೊಟ್ಟೆಲಿ ಹುಟ್ಟಿದಂತ ಮಗ ಜೋಪಾನ ಮಾಡ್ತಾನ.
ಹೌದು.
ಬಾಲ್ಯ, ಯೌವನ, ಮುಪ್ಪಾವಸ್ಥೆ ಮೂರು ಕಾಲದಾಗ ನಮ್ಮ ಅಪ್ಪ ನಿನ್ನ ಜೋಪಾನ ಮಾಡ್ತಾನ.
ನಿನ್ನ ಮಾಡ್ತಾನ,
ಮುಂದಿನ ಸಂದಿಗೆ ಬಂದ ತಾಯ ಹೆಚ್ಚಂದೆ ಅಂದ್ರ
ನಿನ್ನ ಮಾಯಿಕ್ರ ಸೊಂಡಿಗೆ ಹೋಗಿತ್ತಾನ ಮತ್ತೆ.
ಏಯ್, ಯಾವ್ಯಾವ ಕಾಲದಾಗ ನಿಮ್ಮ ಅವ್ವ ನನ್ನ ಜೋಪಾನ ಮಾಡ್ಯಾಳ.
ಹಾ ಹೌದು ಹೌದು. ಹಿಂಗಂದಿ ನನಗೆ ಸಿಟ್ಟು ಬತ್ತಳಪ್ಪ.
ಹೌದಲ್ಲ? ಹೌದಲ್ವ?
ಹೌದು ಹೌದು.
ಸುಳ್ಳ ಡಬ್ಬಿ ಬಡದ ಗುಬ್ಬಿ ಎಬ್ಸು ಯಾವಾರ ಇಲ್ಲಿ ನಡೆದಿಲ್ಲ.
ಏ ಹೆಂಗ ಹೇಳೋರ್ ಬುದ್ಧಿ ಹಂಗ ಐತಲ್ಲ, ಇವಕ್ಕೆ ಏನ್ ಮಾಡವ?
ಹೌದಲ್ವ?
ಈ ದೂಸ ಹೆಂಗೆ ಅವು ಹಂಗ.
ಹಂಗ ಮಾಡಕ್ ಹೋಗ್ಬ್ಯಾಡ್ರಿ, ಇನ್ನ ಟೈಮಿಂಗು ಭಾಳ ಐತಿ.
ಈಗ ಮೂರಾಗೈತೆ,
ನೋಡೋಣ, ಇನ್ ಎರಡು ನೋಡಿ ಕೆಲಿ ಹಾಡ್ಲಿ.
ಅದೊಂದು ಎರಡು ಸಾವಿರ ತಗೊಂಬರಪ್ಪ.
ಮತ್ತ ಇನ್ನೊಂದ ಎರಡು ಮಾತು ಮಾತಾಡೋದೈತಿ.
ಇನ್ನ ಮಾತಾಡೋರ್ನ ಇನ್ನ ಮಾತಾಡ್ರ ಮತ್ತೆ ಈಗ ಈಗ ಮೈಕ್ ಸಿಕ್ಕದೆ, ಈಗ ಮೈಕ್ ಸಿಕ್ಕದೆ ಅದಾಗ ಬಿಡ್ತೀರಿ.
ಹಾ, ಮಾತಾಡೋದು ಉಳ್ದೈತಿನ, ಭಾಳ ಒಮ್ಮಿಗೆ ಮಾತಾಡೋಂಗಿಲ್ಲ. ಎರಡು ನೋಡಿ ಹಾಡೇವು.
Hello hello.